ಕಾನ್ಫರೆನ್ಸ್ ಮೂಲಕ ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋದಾದ್ರೆ ಬಹುತೇಕ ಪಾಲಂ ಏರ್ ಬೇಸ್ನಲ್ಲೇನೆ ಈ ಪ್ರಕ್ರಿಯೆ ಕೂಡ ಮುಗಿಸುವ ಸಾಧ್ಯತೆಗಳಿದೆ.
ನೋಡಿ, ಸಿಕ್ಕಿರುವಂಥ ಮೂಲಗಳ ಪ್ರಕಾರ NIA DIG ಆಗಿರುವಂಥ ಜಯರಾಯ್ ಅವರು ಮಂಗಳವಾರನೇ ಈತನ ವಾರೆಂಟ್ಗೆ ಸಹಿ ಹಾಕಿದ್ರು. ಆ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಇದು ಹಸ್ತಾಂತರದ ವಿಚಾರವಾಗಿ ತಡೆ ಕೋರಿ ಅರ್ಜಿಯನ್ನು ಹಾಕಿಕೊಳ್ಳುವಂಥ ಪ್ರಕ್ರಿಯೆಗಳಾಗಿತ್ತು. ಅರ್ಜಿ ವಜಾ ಆದಂಥ ಬೆನ್ನಲ್ಲೇ ಇಲ್ಲಿಂದ ಒಂದು ವಿಶೇಷವಾದಂಥ ಟೀಮ್ ಹೋಗುತ್ತೆ ಅಮೇರಿಕಾಗೆ. ಅಲ್ಲಿಂದ ಅಮೇರಿಕಾದಿಂದ ಗಡೀಪಾರು ಮಾಡೋದಕ್ಕೆ ಸಿದ್ಧವಾಗುತ್ತೆ. ಇಲ್ಲಿಂದ ವಿಶೇಷವಾದಂಥ ಟೀಮ್ ಹೋಗುತ್ತೆ. ಆ ಟೀಮ್ನಲ್ಲಿ ರಾ ಆಫೀಸರ್ಸ್ ಇರ್ತಾರೆ, NIA ಅಧಿಕಾರಿಗಳಿರ್ತಾರೆ, ಅದರ ಜೊತೆಯಲ್ಲಿ ಸ್ವ್ಯಾಟ್ ಟೀಮ್ ಕೂಡ ಇರುತ್ತೆ. ಈ ಮೂರು ವಿಶೇಷ ತನಿಖಾ ತಂಡದ ಕೆಲ ಅಧಿಕಾರಿಗಳು ಹೋಗಿ ಅಲ್ಲಿಂದ ಕರ್ಕೊಂಬಂದಿದ್ದಾರೆ ರಾಣನನ್ನು. ಈ ಪಾಲಂ ಏರ್ಪೋರ್ಟ್ಗೆ ಕರ್ಕೊಂಬರ್ತಾ ಇದ್ದಂತೆ ಅಲ್ಲಿದ್ದಂಥ NIA ಉನ್ನತ ಮಟ್ಟದ ಅಧಿಕಾರಿಗಳ ತಂಡ ರಾಣನನ್ನ ವಶಕ್ಕೆ ಪಡೆದುಕೊಂಡಿದೆ. ತತ್ಕ್ಷಣಕ್ಕೆ ತಮ್ಮ ಹ್ಯಾಂಡ್ ಓವರ್, ತಮ್ಮ ಸುಪರ್ದಿಗೆ ಆತನನ್ನು ಪಡೆದುಕೊಂಡು ಬಂಧನದ ಪ್ರಕ್ರಿಯೆಯನ್ನು ಆರಂಭ ಮಾಡಿದೆ. ಆ ಬಂಧನದ ಪ್ರಕ್ರಿಯೆ ಆರಂಭ ಆಗಿ ಬಹುತೇಕ 25 ನಿಮಿಷ ಕಳೀತಾ ಬರ್ತಾ ಇದೆ. ನೋಡಿ, 22ಕ್ಕೆ ಅರೆಸ್ಟ್ ಅಂತ ತೋರಿಸಿರೋದು, 6:22ಕ್ಕೆ ಬಂಧನದ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಬಂಧನದ ಪ್ರಕ್ರಿಯೆ ಕೂಡ ಮುಕ್ತಾಯ ಆಗುತ್ತೆ. ನನ್ನ ಸಹೋದ್ಯೋಗಿ ದಿವಿತ್ ಕೂಡ ಜಾಯ್ನ್ ಆಗಿದ್ದಾರೆ, ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. Over to you Divith.
S, ಬಹಳ ಪ್ರಮುಖವಾಗಿ ನಾಗೇಂದ್ರ ಬಾಬು ಗಮನಿಸ್ತಾ ಇರ್ಬೋದು, ಈ ರಾಣಾ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಕೂಡ ಅಲ್ಲಿ ಪಾಕಿಸ್ತಾನ ನೀಡ್ತಾ ಇರುವಂಥ ವಿಚಾರವನ್ನು ಕೂಡ ಈಗ ನಿಮ್ಗೆ ಗೊತ್ತಿದೆ. ಈ ಹಿಂದೆಯೂ ಕೂಡ ಇದೇ ರೀತಿಯಾದಂಥ ವಿಚಾರವಾಗಿ ನಡೆದಿತ್ತು. ಆಮೇಲೆ ಈ ಭಾರತ ಮತ್ತು ಅಮೆರಿಕದ ನಡುವೆ ಯಾವ ರೀತಿಯಾದಂತಹ ನಂಟಿದೆ ಅಂದರೆ, ಟ್ರಂಪ್ ಯಾವ ರೀತಿಯಾಗಿ ಅವರನ್ನ ಇಲ್ಲಿಗೆ ಕಳಿಸೋದಕ್ಕೆ ವ್ಯವಸ್ಥೆಯನ್ನ ಮಾಡಿದ್ರು, ಜೊತೆಗೆ ಇಲ್ಲಿಗೆ ಬಂದ ನಂತರ ಏನಾಗಬಹುದು, ಅಲ್ಲಿಗೆ ಭದ್ರತೆ ಎಷ್ಟರ ಮಟ್ಟಿಗೆ ಬೇಕು, ಆ ವ್ಯಕ್ತಿ ಭಾರತಕ್ಕೆ ಆತನನ್ನ ವಶಪಡಿಸಿಕೊಳ್ತಾ ಇದ್ದೀವಿ ಅಂತಂದಮೇಲೆ ಎಷ್ಟರ ಮಟ್ಟಿಗೆ ಭದ್ರತೆ ಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ನಾವು ನೋಡಬೇಕಾಗುತ್ತೆ. ಅದು ತಕ್ಕನಾದಂಥ ಭದ್ರತೆಯನ್ನು ಕೂಡ ಇಲ್ಲಿ ಒದಗಿಸೋದಕ್ಕೆ ಕೂಡ ನೋಡ್ತಾ ಇರುವಂಥದ್ದು. ಜೊತೆಗೆ ಈಗಾಗಲೇ 6:30ಕ್ಕೆ ಬಂದು ಇಳಿದಿರುವಂಥದ್ದು ರಾಣಾ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನ ವಶಪಡಿಸಿಕೊಳ್ಳುವಂಥ, ಬಂಧನ ಮಾಡುವಂಥ ಸಾಧ್ಯತೆ ಕೂಡ ದಟ್ಟವಾಗಿ ಕಾಣ್ತಾ ಇರುವಂಥದ್ದು. ಅದ್ರ ಜೊತೆಗೆ ಯಾವ ರೀತಿಯಾದಂಥ ಭದ್ರತೆಯಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. Yes, over to Nagendra Babu.
Yes, ಈಗ ನೋಡಿ ಗಮನಿಸ್ತಾ ಇದ್ವಿ. ಈಗ ನಿಮಗೆ ಅಲ್ಲಿ ಲೈವ್ ದೃಶ್ಯಗಳನ್ನು ತೋರಿಸ್ತಾ ಇದ್ವಿ. ಇದೇ ರಸ್ತೆಯಲ್ಲಿ ಹೊರಗಡೆ ಬರ್ತಾರೆ, ಇದೇ ರಸ್ತೆಯಲ್ಲಿ ಹೊರಗಡೆ ಬರ್ತಾರೆ. ನೋಡಿ, ಆ ಪಾಲಂ ಏರ್ಪೋರ್ಟ್ನ ಸುತ್ತಲೂ ಕೂಡ ಹೈ ಸೆಕ್ಯೂರಿಟಿ ಇದೆ. ನಟೇಶ್ ಬಳಿ ಹೋಗೋಣ. ನಟೇಶ್, ಹೈ ಸೆಕ್ಯೂರಿಟಿಯನ್ನ ಮಾಡಿಕೊಳ್ಳಲಾಗಿದೆ. ಯಾವ ರೀತಿಯಾಗಿದೆ, ಯಾವ ಲೇನಲ್ಲಿ ಯಾವ ಯಾವ ಟೀಮ್ಗಳನ್ನು ನಿಯೋಜನೆ ಮಾಡಲಾಗಿದೆ, ಜೊತೆಗೆ ಅಲ್ಲಿಂದ ಯಾವ ಮಾರ್ಗದಲ್ಲಿ ಹೋಗ್ತಾರೆ, ನೇರವಾಗಿ NIA ಕಚೇರಿ ಕರ್ಕೊಂಡು ಹೋಗ್ತಾರಾ ಅಥವಾ ಕೋರ್ಟ್ಗೆ ಹೋಗ್ತಾರಾ? ನಟೇಶ್.
ನಾಗೇಂದ್ರ ಬಾಬು, ಇಲ್ಲಿ ಬಹಳ ಪ್ರಮುಖವಾಗಿ ಮೊದಲಿಗೆ ಏನು ಪಾಲಂ ಏರ್ ಬೇಸ್ ಏನಿದೆ ಇಲ್ಲಿ ಟೈಟ್ ಸೆಕ್ಯೂರಿಟಿಯನ್ನ ಹೊರಗಡೆ ಮಾಡಿರ್ತಕ್ಕಂಥದ್ದು. ಒಟ್ಟು ಮೂರು ಕಡೆ ಪಾಲಂ ಏರ್ ಬೇಸ್ ಏನಿದೆ ಅಲ್ಲಿ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ NIA ಕೇಂದ್ರ ಕಚೇರಿ ಏನ್ ಬರುತ್ತೆ, ಕೇಂದ್ರ ಕಚೇರಿಯಲ್ಲೂ ಕೂಡ ಟೈಟ್ ಸೆಕ್ಯೂರಿಟಿಯನ್ನ ಮಾಡಿದೆ. ನಂತರದಲ್ಲಿ ಏನು ಪಾಟಿಯಾಲ ಹೌಸ್ ಏನಿದೆ, ಪಾಟಿಯಾಲ ಹೌಸ್ ಕೋರ್ಟ್ ನಲ್ಲೂ ಕೂಡ ಟೈಟ್ ಸೆಕ್ಯೂರಿಟಿಯನ್ನ ಮಾಡಲಾಗಿರ್ತಕ್ಕಂಥದ್ದು. ಇದರೆಲ್ಲದರ ಜೊತೆಗೆ ಏನು ಡಾಗ್ ಸ್ಕ್ವಾಡ್ ಜೊತೆಗೆ ಅಲ್ಲಿನ ದೆಹಲಿಯ ಪೊಲೀಸರು ಕೂಡ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡು ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಂಡಿದ್ದಾರೆ. ಏನು ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಇಂದು ಏನು ಭಾರತಕ್ಕೆ ಬಂದಿದ್ದಾನೆ, ಅವನನ್ನ ಸೇಫ್ಟಿಯಾಗಿ ಕರೆದುಕೊಂಡು ಹೋಗ್ಬೇಕು. ಯಾಕಂದ್ರೆ ವಿಚಾರಣೆ ಆಗ್ಬೇಕಿದೆ, ವಿಚಾರಣೆಯ ಪ್ರಮುಖ ಹಂತಗಳು ಕೂಡ ನಡಿಬೇಕಾಗಿದೆ. ಇದು ದೊಡ್ಡ ಮಟ್ಟದ ತನಿಖೆ ಕೂಡ ಆಗತ್ತೆ. ಹಾಗಾಗಿ NIA ಸುಪರ್ದಿಗೆ ತೆಗೆದುಕೊಂಡಿದೆ ಅಂತ ಸಂದರ್ಭದಲ್ಲಿ ಆತನಿಗೆ ಸಂಪೂರ್ಣವಾಗಿ ಟೈಟ್ ಸೆಕ್ಯೂರಿಟಿಯನ್ನ ಕೊಡಬೇಕಾದಂತ ಕರ್ತವ್ಯ ಏನು ಈ ಒಂದು ಡಿಫೆನ್ಸ್ಗೆ ಸೇರುತ್ತೆ. ಪ್ರಮುಖವಾಗಿ ಈಗಾಗಲೇ ಏನು ಏರ್ ಬೇಸ್ ಏನಿದೆ, ಏನು ಪಾಲಂ ಏರ್ ಬೇಸ್ ನ ಸುತ್ತಮುತ್ತಲೂ ಕೂಡ ದೃಶ್ಯಾವಳಿಗಳನ್ನು ನಾವು ನೋಡಿದ್ವಿ. ಸಂಪೂರ್ಣವಾಗಿ ಟೈಟ್ ಸೆಕ್ಯೂರಿಟಿಯನ್ನ ಮಾಡಿಕೊಳ್ಳಲಾಗಿದೆ. ತಕ್ಷಣ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಗಡೆ ಬರುವಂತಹ ಸಾಧ್ಯತೆ ಇರೋದ್ರಿಂದ ಅಲ್ಲಿಂದ ನೇರವಾಗಿ ಅಂದ್ರೆ ಈಗಾಗಲೇ ಮೆಡಿಕಲ್ ಚೆಕಪ್ ಕೂಡ ನಡೀತಾ ಇದೆ ಎನ್ನುವಂತಹ ಒಂದಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಆಂಬ್ಯುಲೆನ್ಸ್ ಇರ್ಬೋದು, ಸಂಪೂರ್ಣ ತಯಾರಿಗಳೊಂದಿಗೆ NIA ಅಧಿಕಾರಿಗಳು ಏನು ಈ ಒಂದು ಪಾಲಂ ಏರ್ ಬೇಸ್ ನಲ್ಲಿ ಇದ್ರು, ಅಲ್ಲೇ ಈ ಒಂದು ಏನು ಮೆಡಿಕಲ್ ಚೆಕಪ್ ನ ನಡೆಸ್ತಾ ಇದ್ದಾರೆ ಎನ್ನುವಂಥದ್ದು. ನಂತರದಲ್ಲಿ ಅಲ್ಲಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಈಗಾಗಲೇ ಹೈ ಸೆಕ್ಯೂರಿಟಿಯನ್ನ ಮಾಡಿರ್ತಕ್ಕಂತಹ ಪಾಟಿಯಾಲ ಹೌಸ್ ಕೋರ್ಟ್ ಏನಿದೆ ಅಲ್ಲೂ ಕೂಡ ಡಾಗ್ ಸ್ಕ್ವಾಡ್ ಅನ್ನು ಬಿಟ್ಟು ಏನು ಟೈಟ್ ಸೆಕ್ಯೂರಿಟಿಯನ್ನು ಮಾಡಿದೆ. ನಂತರದಲ್ಲಿ ಅಲ್ಲಿಗೆ ತೆರಳುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿಂದ ಅಲ್ಲಿಗೆ 5ರಿಂದ 6 ಕಿಲೋಮೀಟರ್ ಆಗುತ್ತೆ. ಅಲ್ಲಿನ ಸಂಪೂರ್ಣ ರೋಡ್ ಅನ್ನ ಬಂದ್ ಮಾಡಿ ಒಂದು ಟ್ರಾಫಿಕ್ ಅನ್ನ ಕಡಿಮೆ ಮಾಡಿ ಅಲ್ಲಿ ಟೈಟ್ ಸೆಕ್ಯೂರಿಟಿಯನ್ನ ಮಾಡಲಾಗಿದೆ. ಅಲ್ಲಲ್ಲಿ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. CRPF ಯೋಧರನ್ನು ಕೂಡ ನಿಯೋಜನೆ ಮಾಡಿರುವಂತದ್ದು. ಇದೆಲ್ಲದರ ಜೊತೆಗೆ ತದನಂತರದಲ್ಲಿ ಅಲ್ಲಿಂದ ಅಲ್ಲಿಗೆ ಅಂದ್ರೆ NIA ಕಚೇರಿಗೂ ಕೂಡ ಟೈಟ್ ಸೆಕ್ಯೂರಿಟಿಯನ್ನ ಮಾಡಲಾಗಿರುವಂತದ್ದು. ಹಾಗಾಗಿ ಯಾವ ಕಡೆ ಹೋಗ್ತಾರೆ ಎನ್ನುವಂಥದ್ದು NIA ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ. ಇಲ್ಲ ಕೋರ್ಟ್ ಭಾಗದಲ್ಲಿ ಹೋಗ್ತಾರಾ ಅಥವಾ NIA ಕಚೇರಿಗೆ ತೆರಳಿ ತದನಂತರದಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ತಾರಾ? ಯಾಕಂದ್ರೆ 24 ಗಂಟೆಯ ಒಳಗಡೆ ಕೋರ್ಟ್ಗೆ ಹಾಜರುಪಡಿಸಬೇಕಾಗುತ್ತೆ. ಹಾಗಾಗಿ ಕಾನೂನಿನ ಪ್ರಕಾರ 24 ಗಂಟೆಯ ಒಳಗಡೆ ಹಾಜರುಪಡಿಸಬೇಕಾಗುತ್ತೆ. ನಂತರದಲ್ಲಿ ಅಂದ್ರೆ NIA ಕಚೇರಿಗೆ ತೆರಳಿ ಅಲ್ಲಿ ಒಂದಷ್ಟು ಏನು ವಿಚಾರಣೆಯನ್ನ ನಡೆಸುವಂತಹ ಅಥವಾ ಅವರ ಪ್ರಕ್ರಿಯೆ ಏನಿದೆ, ಯಾಕಂದ್ರೆ ಸಾಕಷ್ಟು ಪ್ರಕ್ರಿಯೆ ಇದೆ ಅಂತಾರಾಷ್ಟ್ರೀಯ ಇಶ್ಯೂಗೆ ಸಂಬಂಧಪಟ್ಟಂತೆ. ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಸುದ್ದಿ ಬಹಳಷ್ಟು ಚರ್ಚೆ ಆಗಿತ್ತು. ಅಮೆರಿಕಾದಿಂದ ಒಂದಷ್ಟು ಪ್ರೋಸೆಸ್ ಗಳನ್ನ ಕೂಡ ಹಾಕಿದ್ರು. ಅದನ್ನ NIA ಅಧಿಕಾರಿಗಳು ಈಗಾಗಲೇ ಏನು ಆ ಒಂದು ಇಮಿಗ್ರೇಷನ್ ಸಂದರ್ಭದಲ್ಲಿ ಬಂಧನ ಮಾಡಿಸುವಂತಹ ಸಂದರ್ಭದಲ್ಲೂ ಕೂಡ ಸಾಕಷ್ಟು ವರದಿಗಳನ್ನ ಕೂಡ ಕೊಟ್ಟಿರುವಂತದ್ದು. ಇದೆಲ್ಲದರ ನಂತರದಲ್ಲಿ ಈಗ ಹೊರಗಡೆ ಬರುವಂತಹ ಸಂದರ್ಭದಲ್ಲಿ ಸಂಪೂರ್ಣ ಸೆಕ್ಯೂರಿಟಿಯನ್ನ ಕೂಡ ಹೊರಗಡೆ ಮಾಡಿರ್ತಕ್ಕಂಥದ್ದು. ನಾಗೇಂದ್ರ ಬಾಬು.
ಎಸ್ ನಟೇಶ್, ಈಗ ನೀವಿರುವಂಥ ಜಾಗದಲ್ಲಿ ಯಾವ ರೀತಿಯಾಗಿ ಇದೆ ಅದನ್ನ ತೋರಿಸ್ತಾ ವಿವರಿಸ್ಬೋದಾ ನಟೇಶ್?
ಎಸ್ ನಾಗೇಂದ್ರ ಬಾಬು, ಈಗ ನಾನು ಪಾಲಂ ಹೌಸ್ ಏನು ಪಾಲಂ ಏರ್ಪೋರ್ಟ್ ಏನಿದೆ, ಏರ್ಪೋರ್ಟ್ ನ ಮುಂಭಾಗದಲ್ಲಿ ಇರ್ತಕ್ಕಂಥದ್ದು ಸಂಪೂರ್ಣವಾಗಿ ಅಂದ್ರೆ ಇಲ್ಲಿನ ವೆಹಿಕಲ್ಗಳು ಕೂಡ ಜಾಸ್ತಿ ಇದೆ. ಹಾಗಾಗಿ ಏನು ಇಲ್ಲಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ, ಅಂದ್ರೆ 1 ಅಥವಾ 3/4 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಏರ್ ಬೇಸ್ ಇದೆ. ಅಲ್ಲಿ ಒಳಗಡೆ ಹೋಗ್ಲಿಕ್ಕೆ ಯಾವುದೇ ರೀತಿಯಾದ ಪರ್ಮಿಷನ್ ಇಲ್ಲ. ಸಂಪೂರ್ಣವಾಗಿ ಟೈಟ್ ಸೆಕ್ಯೂರಿಟಿ ಇರೋದ್ರಿಂದ ಸಾಕಷ್ಟು ಏನು ಮುನ್ನೆಚ್ಚರಿಕಾ ಕ್ರಮಗಳನ್ನ ಇಲ್ಲಿನ ಅಧಿಕಾರಿಗಳು ಕೂಡ ಕೈಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಪರ್ಮಿಷನ್ ಇಲ್ಲ ಅಂದ್ರೆ ಮಾಧ್ಯಮ ಇರ್ಬೋದು ಅಥವಾ ಬೇರೆ ಅಧಿಕಾರಿಗಳಿರ್ಬೋದು, ಯಾರಿಗೂ ಕೂಡ ಅಲ್ಲಿ NIA ಅಧಿಕಾರಿಗಳನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಪರ್ಮಿಷನ್ ಇಲ್ಲ ಎನ್ನುವಂತಹ ಕಟ್ಟೆಚ್ಚರವನ್ನ ಕೂಡ ಅಲ್ಲಿ ವಹಿಸಿರ್ತಕ್ಕಂಥದ್ದು. ಹಾಗಾಗಿ ಸಂಪೂರ್ಣ ಅಂದ್ರೆ ಈ ಒಂದು ಭಾಗದಲ್ಲಿ ಏನು ಏರ್ಪೋರ್ಟ್ ಹಾಗೂ ಏರ್ ಬೇಸ್ ಎರಡೂ ಕೂಡ ಅಕ್ಕಪಕ್ಕದಲ್ಲೇ ಇರೋದ್ರಿಂದ ಎರಡೂ ಕಡೆ ಸಂಪೂರ್ಣ ಟೈಟ್ ಸೆಕ್ಯೂರಿಟಿಯನ್ನ ಮಾಡಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರನ್ನ ಹೊರಗಡೆ ಕರೆತಂದು NIA ಅಧಿಕಾರಿಗಳು ಆತನನ್ನ ಕೋರ್ಟ್ಗೆ ಹಾಜರುಪಡಿಸಬೇಕಾ ಅಥವಾ NIA ಕಚೇರಿಗೆ ಕರೆದುಕೊಂಡು ಹೋಗ್ಬೇಕಾ ಅನ್ನುವಂತಹ ತೀರ್ಮಾನವನ್ನ ಕೂಡ ಮಾಡಲಿರುವಂತದ್ದು ನಾಗೇಂದ್ರ ಬಾಬು.
ರೈಟ್ ನಟೇಶ್, ಎಷ್ಟೊತ್ತು ಆಗ್ಬಹುದು? ಈಗ ಎರಡು ಆಪ್ಷನ್ ಇರೋದು, ಒಂದು ಅವ್ರನ್ನ ವರ್ಚುವಲಿ ಕೋರ್ಟ್ ಮುಂದೆ ಹಾಜರುಪಡಿಸೋದು ಅಥವಾ ನೇರವಾಗಿ ಆತನನ್ನೇ ಕೋರ್ಟ್ಗೆ ಕರ್ಕೊಂಡು ಹೋಗೋದು. ಸದ್ಯಕ್ಕೆ ಲಭ್ಯವಾಗ್ತಿರುವ ಮಾಹಿತಿ ಪ್ರಕಾರ ಏನಾಗಬಹುದು ಅಂತ ಹೇಳಿ.
ಸ್ಮಿತಾ, ಇಲ್ಲಿ ಎರಡು ಆಪ್ಷನ್ ಇರುತ್ತೆ. ಪ್ರಮುಖವಾಗಿ ಒಂದು ಕೋರ್ಟ್ಗೆ ಕರೆದುಕೊಂಡು ಹೋಗ್ಬೇಕಾಗತ್ತೆ, ಯಾಕಂದ್ರೆ 24 ಗಂಟೆ ಟೈಮ್ ಇದೆ. ಅದಕ್ಕೂ ಮುನ್ನ ಕೋರ್ಟ್ಗೆ ಕರೆದುಕೊಂಡು ಹೋಗುವ ಮುನ್ನ ಈಗಾಗಲೇ ಆಲ್ರೆಡಿ ಮೆಡಿಕಲ್ ಚೆಕಪ್ ಆಗಿರೋದ್ರಿಂದ ಒಂದಷ್ಟು ಏನು ಪ್ರೊಸೀಜರ್ ಇರುತ್ತೆ. NIA ಅಧಿಕಾರಿಗಳಿಗೆ ಅವರಿಗೆ ಕಂಪ್ಲೀಟ್ ಆಗಿ ಅಧಿಕಾರವನ್ನ ಕೊಟ್ಟಿರ್ತಕ್ಕಂಥದ್ದು. ಎಲ್ಲಾ ರೀತಿಯ ಪರ್ಮಿಷನ್ ಗಳನ್ನ ರಾಷ್ಟ್ರ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಾ ರೀತಿಯ ಪರ್ಮಿಷನ್ ಗಳನ್ನ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಏನು ಏರ್ಬೇಸ್ ನಲ್ಲಿ ಒಂದಷ್ಟು ಏನು ವರದಿಗಳೇನಿದ್ವು ಅವೆಲ್ಲಾ ಕ್ರಮಗಳನ್ನ ಕೂಡ ಕೈಗೊಂಡಿರುವಂತದ್ದು. ಹೊರಗಡೆ ಬಂದಂತಹ ಸಂದರ್ಭದಲ್ಲಿ NIA ಕಚೇರಿಗೆ ಕರೆದುಕೊಂಡು ಹೋಗುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಏನು ಕೋರ್ಟ್ಗೆ ಹಾಜರುಪಡಿಸದಂತಹ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಗಳನ್ನ ಈಗಾಗಲೇ ಕಲೆ ಹಾಕಬೇಕಾಗುತ್ತೆ. ಯಾಕಂದ್ರೆ ನೇರವಾಗಿ NIA ಅಧಿಕಾರಿಗಳಿಗೆ ಏನು ಏರ್ಪೋರ್ಟ್ ನಲ್ಲಿ ಸಿಕ್ಕಿರೋದ್ರಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿ ತದನಂತರದಲ್ಲಿ ಆತನನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡುವಂತಹ ಏನು ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂದ್ರೆ ಆತನಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಬೇಕಾಗುತ್ತೆ, ಆತನಿಗೆ ಒಂದಷ್ಟು ಪ್ರೊಸೀಜರ್ ಗಳನ್ನ ಹೇಳಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಭಾರತದಲ್ಲಿ ಕೋರ್ಟಿನ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಅಲ್ಲಿ ಹೇಗೆ ಇರಬೇಕು, ಜೊತೆಗೆ ಯಾವ ರೀತಿ ಅಲ್ಲಿ ವರ್ತನೆ ಮಾಡಬೇಕು, ಜಡ್ಜ್ ಇರ್ತಾರೆ, ಅಲ್ಲಿ ಎಲ್ಲಾ ಪ್ರೋಸೆಸ್ ಗಳನ್ನ NIA ಅಧಿಕಾರಿಗಳಿರ್ಬೋದು ಅಥವಾ ಲೀಗಲ್ ಟೀಮ್ ಇರ್ಬೋದು, ಒಂದಷ್ಟು ಆತನಿಗೆ ಸೂಚನೆಗಳನ್ನ ಕೊಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂದ್ರೆ ಈತ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಇರೋದ್ರಿಂದ ಈತನನ್ನ ಯಾವ ರೀತಿ ಆ ಒಂದು ಕೋರ್ಟ್ಗೆ ಕರೆದುಕೊಂಡು ಹೋಗಬೇಕು, ಆ ಎಲ್ಲಾ ತಯಾರಿಗಳನ್ನ ಕೂಡ ಈಗಾಗ್ಲೇ ಮಾಡ್ಕೊಂಡಿದ್ರು ಕೂಡ ಆತನ ಜೊತೆ ನೇರವಾಗಿ ಅಂದ್ರೆ 1-to-1 communication ಮಾಡೋದ್ರಿಂದ ಆತನಿಗೂ ಕೂಡ ಅರ್ಥ ಆಗಬೇಕು ಯಾವ ರೀತಿ ಕೋರ್ಟ್ ನಲ್ಲಿ ವರ್ತಿಸಬೇಕು, ಅಕಸ್ಮಾತ್ ಈತನ ವರ್ತನೆ ಯಾವ ರೀತಿ ಇರುತ್ತೆ, ಈತನ ಮೈಂಡ್ ಮೆಚುರಿಟಿ ಯಾವ ರೀತಿ ಇರುತ್ತೆ, ಇವೆಲ್ಲವೂ ಕೂಡ ಏನು ಮೆಡಿಕಲ್ ರಿಪೋರ್ಟ್ ನಲ್ಲಿ ಗೊತ್ತಾಗುತ್ತೆ. ಜೊತೆಗೆ ಮೆಡಿಕಲ್ ಟೀಮ್ ಏನಿದೆ ಅಲ್ಲೂ ಕೂಡ ಸಾಕಷ್ಟು ಮೆಡಿಕಲ್ ಟೀಮ್ ಅಲ್ಲಿ ಒಂದು ರೀತಿಯಲ್ಲ ಹಲವು ರೀತಿಯ ಮೆಡಿಕಲ್ ಟೀಮು ಈ ಒಂದು NIA ಅಧಿಕಾರಿಗಳ ಜೊತೆ ಇರೋದ್ರಿಂದ ಅವರು ಕೂಡ ಸೈಕಾಲಜಿ ಇರ್ಬೋದು ಅಥವಾ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು ಎಲ್ಲವನ್ನು ಕೂಡ ಚೆಕ್ ಮಾಡ್ತಾರೆ. ತದನಂತರದಲ್ಲಿ ಈತನನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ NIA ಕಚೇರಿಗೆ ತೆರಳುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು ಸ್ಮಿತಾ.
ರೈಟ್, ಒಂದಷ್ಟು ಮೂಮೆಂಟ್ಸ್ ನನ್ನಂತೂ ಗಮನಿಸ್ತಾ ಇದ್ದೀವಿ. ಪಾಲಂ ಏರ್ ಬೇಸ್ ನಲ್ಲಿ ನಟೇಶ್.